ಹಾಯ್ ಸ್ನೇಹಿತರೆ, ಕೃಷಿ ಬದುಕಿಗೆ ನಮಸ್ಕಾರಗಳು. ನಾಟಿ ಕೋಳಿ ಸಾಗಾಣಿಕೆ ಮಾಡೋದ್ರಲ್ಲಿ ಡೇ 1ಇಂದ ವೀಡಿಯೋ ಮಾಡಿದೆ. ಈಗ 1 ಮಂತ್ ಆಗಿದೆ. 1 ಮಂತ್ ಆದಮೇಲೆ ನಾಟಿ ಕೋಳಿನ ಆಚೆಗಡೆ ಬಿಡಬೇಕಾಗುತ್ತೆ ತೋಟಕ್ಕೆ. ಹಾಗಾಗಿ ಈಗ ನಾನು ನಿಮ್ಮ ಮುಂದೆ ಒಂದು ತುಣುಕು ತಂದಿದ್ದೀನಿ. ಇದು ಯಾವ ಥರ ಅಂದರೆ, ತೋಟಕ್ಕೆ ಸುತ್ತ ಮೆಸ್ ಹೊಡೆದಿದ್ದೀನಿ. ಏನಕ್ಕೆ ಅಂದರೆ ಕೋಳಿಗಳಿಗೆ ಆಹಾರ ಅದೇ ತಿನ್ನಬೇಕು. ಹಾಗಾಗಿ ತೋಟದ ಸುತ್ತಲೂ ಮೆಸ್ ಹೊಡೆದಿದ್ದೀನಿ. ಈಗ ನೀವೇ ನೋಡ್ಬೋದು, ಈಗ ಕಾಣ್ತಾ ಇರೋದು ಮೆಸ್ಸೆಲ್ಲ ಯಾವ ಥರ ಕವರ್ ಮಾಡಿದ್ದೀನಿ ತೋಟಕ್ಕೆ ಅಂತ. ನಾನು 150 ಅಡಿ ತಗೊಂಡು ಇದನ್ನು ಕವರ್ ಮಾಡಿದ್ದೀನಿ. ನೀವು ಜಾಗ ಇದ್ದರೆ ಇನ್ನೂ ಹೆಚ್ಚು ಹೆಚ್ಚು ತಗೊಬೋದು, ಇಲ್ಲಾಂದರೆ ನಿಮಗೆ ಎಷ್ಟಾಗುತ್ತೋ ಅಷ್ಟನ್ನು ಮಾಡ್ಬೋದು. ಗಾಳಿ, ವಾತಾವರಣ, ಬಿಸಿಲು ಎಲ್ಲ ಇದ್ರೇ ಕೋಳಿಗಳಿಗೆ, ನಾಟಿ ಕೋಳಿಗಳಿಗೆ ಅಭಿವೃದ್ಧಿ ಆಗೋಕ್ಕೆ ತುಂಬ ಗ್ರೌತು ಚೆನ್ನಾಗಿ ಬರುತ್ತೆ. ಹಾಗಾಗಿ ಈ ಥರ ನೋಡಿರಿ, ಯಾವ ಥರ ತಿಂತಾಯಿದೆ ಮೇವು. ಈ ಥರ ಹುಲ್ಲು, ಸೊಪ್ಪು, ಕಡ್ಡಿ, ಕಸ ಈ ಥರದ್ದೆಲ್ಲ ತಿಂದ್ರೇ ಅದು ನಾಟಿ ಕೋಳಿ ಸ್ಟ್ರೆಂತ್ ಬರೋದು. ವಿತ್ತು ಅದರ ಆಹಾರ ಅದೇ ಪಡ್ಕೊಂಡ್ರೆ ಇನ್ನೂ ಅಭಿವೃದ್ಧಿ ಚೆನ್ನಾಗಾಗೋದ್ರಿಂದ ಈ ಥರ ನಾನು ತೋಟದಲ್ಲಿ ರೆಡಿ ಮಾಡಿದ್ದೀನಿ. ನೀವು ಯಾರ್ಯಾರು ಈ ನಾಟಿ ಕೋಳಿ ಸಾಗಾಣಿಕೆ ಮಾಡೋರಿದ್ದೀರಾ, ಇವರೆಲ್ಲ ಬೇಕಾದ್ರೆ ಈ ವಿಡಿಯೋ ನೋಡಿ ಯಾವ ಥರ ನಾವೆಲ್ಲ ಸೆಟಪ್ ಮಾಡಿದ್ದೀವಿ. ಈ ಥರ ನೀವು ಸಹ ಮಾಡಿಕೊಂಡು ಉತ್ತಮವಾಗಿ ಆದಾಯನ ಗಳಿಸ್ಕೊಬೋದು. ಈ ನಾಟಿ ಕೋಳಿಯಲ್ಲಿ ಫೇಲ್ಯೂರ್ ಅನ್ನೋದೇ ಇಲ್ಲ. ಏನಪ್ಪ ಅಂದರೆ ಹಂತ ಹಂತವಾಗಿ ಹಂತ ಹಂತವಾಗಿ ನಾವು ಅದನ್ನು ಫಾಲೋ ಮಾಡ್ಕೊತ ಹೋಗಬೇಕು. ಏನು ಅದನ್ನು ಯಾವುದೇ ಥರ ಆಚೆ ಬಿಡಬೇಕು, ಯಾವ ಥರ ಮನೆಯಲ್ಲಿ ಶೆಡ್ಡಲ್ಲಿ ಎಷ್ಟು ದಿನ ಇಡಬೇಕು, ಶೆಡ್ಡಿಂದ ಆಚೆ ಎಷ್ಟು ದಿನಕ್ಕೆ ಬಿಡಬೇಕು, ಈ ಥರ ಒಂದೊಳ್ಳೆ ಮಾಹಿತಿ ತಗೊಂಡು ನಾವು ಮಾಡಿದ್ರೆ ನಾಟಿ ಕೋಳಿಲಿ ಫೇಲ್ಯೂರ್ ಅನ್ನೋದಿಲ್ಲ. ಲಕ್ಷಗಟ್ಟಲೆ ಆದಾಯನೂ ಸಹ ತಗೊಬೋದು.